ಗ್ರಾಮೀಣ ಭಾಗಗಳಲ್ಲಿ ಟ್ರ್ಯಾಕ್ಟರ್ ಕ್ರೇಜ್ ಜಾಸ್ತಿ. ಹಾಗಾಗಿ ಟ್ರ್ಯಾಕ್ಟರ್ ಚಾಲಕರ ಪ್ರತಿಭೆ ಅನಾವರಣಗೊಳಿಸಲು ಇಲ್ಲೊಂದು ಗ್ರಾಮದಲ್ಲಿ ಟ್ರ್ಯಾಕ್ಟರ್ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ರಾಜ್ಯದ ನಾನಾ ಭಾಗಗಳಿಂದ ಆಗಮಿಸಿದ್ದ ನೂರಾರು ಜನ ಟ್ರ್ಯಾಕ್ಟರ್ ಚಾಲಕರು ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಪ್ರಶಸ್ತಿಗಾಗಿ ಸೆಣಸಿದ್ದು ನೆರೆದಿದ್ದವರನ್ನ ರೋಮಾಂಚನಗೊಳಿಸುವಂತೆ ಮಾಡಿತ್ತು. ಹಾಗಿದ್ದರೆ ಆ ಸ್ಪರ್ಧೆ ಯಾವುದು, ಆಯೋಜನೆ ಮಾಡಿದ್ದಾದ್ರೂ ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ. ಟ್ರ್ಯಾಕ್ಟರ್ ಸ್ಟೇರಿಂಗ್ ಹಿಡಿದು ಟ್ರ್ಯಾಕ್ಟರ್ ಗರಗರ ಸುತ್ತಿಸಿದ ಚಾಲಕರು. davanagere ಜಿಲ್ಲೆಯ harihara ತಾಲೂಕಿನ ಕೊಕ್ಕನೂರು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಸ್ಪರ್ಧೆ. ಸ್ಪರ್ಧೆಯಲ್ಲಿ ನೂರಾರು ಟ್ರ್ಯಾಕ್ಟರ್ ಚಾಲಕರು ಭಾಗಿ.
ಸುನಿಲ್ ಗ್ಯಾರೇಜ್ ಮೆಕ್ಯಾನಿಕ್ ಇವರು ಸಹಿತ ಈ ಸ್ಪರ್ಧೆಗೆ 5,000.
ಉತ್ತಮ ಪ್ರದರ್ಶನ. ಹಲೋ,
ಯಾರು ಮುಂದೆ ಬರಬೇಡಂಗಿಲ್ಲ.
ಹಲೋ, ಹಲೋ,
ಸುನಿಲ್ ಮೆಕ್ಯಾನಿಕ್ ಗ್ಯಾರೇಜ್ ಇವರು ಸಹಿತ 5,000 ರೂಗಳನ್ನು ಕೊಟ್ಟು ಈ ಸ್ಪರ್ಧೆಯನ್ನು ಬಹುಮಾನ ದ್ವಿತೀಯ ಬಹುಮಾನವನ್ನು ನೀಡಿರುತ್ತಾರೆ.
ಹಲೋ, ಉತ್ತಮ ಪ್ರದರ್ಶನ, ಸೂಪರ್ ರೈಡ್.
ಹೀಗೆ ಟೈರ್ಗಳ ಮಧ್ಯೆ ಟ್ರ್ಯಾಕ್ಟರ್ ಚಾಲನೆ ಮಾಡುತ್ತಿರುವ ಚಾಲಕರು, ಚಾಲಕರ ಡ್ರೈವಿಂಗ್ ನೋಡಿ ಫಿದಾ ಆಗಿ ಶಿಳ್ಳೆ ಕೇಕೆ ಹಾಕಿದ ಗ್ರಾಮಸ್ಥರು. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ harihara ತಾಲೂಕಿನ ಕೊಕ್ಕನೂರು ಗ್ರಾಮದಲ್ಲಿ. ಹೌದು, ಗಣೇಶ ಹಬ್ಬದ ಪ್ರಯುಕ್ತ ಟ್ರ್ಯಾಕ್ಟರ್ ಪಂದ್ಯಾವಳಿಯನ್ನ ಗ್ರಾಮಸ್ಥರು ಆಯೋಜನೆ ಮಾಡಿದ್ದರು. ಭತ್ತದ ಗದ್ದೆಯಲ್ಲಿ ಹೇಗೆ ರೊಳ್ಳೆ ಹೊಡೆಯುತ್ತಾರೋ ಅದೇ ರೀತಿ ಸ್ಪರ್ಧೆಯಲ್ಲೂ ಪ್ರತಿಭೆ ತೋರಿಸಲು ಇದೊಂದು ವೇದಿಕೆಯಾಗಿತ್ತು. ಟೈರ್ಗಳ ಮಧ್ಯೆ ಟೈರ್ಗಳಿಗೆ ತಾಗದಂತೆ ಯಾರು ಒಂದು ನಿಮಿಷದ ಒಳಗೆ ವೇಗವಾಗಿ ಟ್ರ್ಯಾಕ್ಟರ್ ಚಲಾಯಿಸುತ್ತಾರೋ ಅವರಿಗೆ ಪ್ರಶಸ್ತಿ ನೀಡಲಾಯಿತು. ಚಾಲಕರು ವಿವಿಧ ಭಂಗಿಗಳಲ್ಲಿ ಟ್ರ್ಯಾಕ್ಟರ್ ಚಲಾಯಿಸಿದ್ದು ನೆರೆದಿದ್ದ ಜನರನ್ನ ಮನರಂಜಿಸಿದರು. ಹಾವೇರಿ, davanagere, ಶಿವಮೊಗ್ಗದಿಂದ ಸ್ಪರ್ಧಾಳುಗಳು ಆಗಮಿಸಿದ್ದು ತಮ್ಮ ಚಾಣಾಕ್ಷತೆ ತೋರಿಸಿದರು.
ಇದು ಗಣೇಶನ ಹಬ್ಬದ ಪ್ರಯುಕ್ತ ನಾವು ಈ ಥರ ಒಂದು ಟೂರ್ನಿಮೆಂಟ್ ಇಟ್ಕೊಂಡು ಹಳ್ಳಿ ಜನ ಸುತ್ತಮುತ್ತ ಇರೋ 4 ಜನ ಸುತ್ತಮುತ್ತ ಹಳ್ಳಿ ಖುಷಿಗೋಸ್ಕರ ಒಂದು ಮನೋರಂಜನೆ ಕಾರ್ಯಕ್ರಮ ಇಟ್ಕೊಂಡು ಈ ಥರ ಆಟ ನಡೆಸ್ತಿದ್ದೇವೆ. ಇನ್ನೂ ಬೇರೆ ಬೇರೆ ಕಾರ್ಯಕ್ರಮನೂ ಇಡ್ತೇವೆ. ಎಲ್ಲ ಮಾಡ್ಕೊಂತ ಇದು ಒಂದು ಎಷ್ಟು ಡ್ರೈವರ್ಗಳು ಇಲ್ಲಿ ನಮ್ಮ ಕಡೆ ಅಂದರೆ ನೀರಾವರಿ ಏರಿಯಾ ಎಲ್ಲ ಟ್ಯಾಕ್ರಿ ಹೊಡೆಯೋ ಡ್ರೈವರ್ಗಳು ಭಾಳ ಅತ್ಯುತ್ತಮ ಇದನ್ನು ಮಾಡ್ತಾ ಇರ್ತಾರೆ. ಅದಕ್ಕೆ ಅವರು ಪ್ರದರ್ಶನ ಏನು ಗೊತ್ತಾಗಲಿ ಅಂತ 4 ಜನ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಈ ಥರ ಒಂದು ಇದನ್ನು ಹಮ್ಮಿಕೊಂಡು ಈ ಥರ ಮಾಡ್ತಾಯಿದ್ದೀವಿ. ಇದು ಟೂರ್ನಿಮೆಂಟ್ ಇಡೋ ಕಾರಣ ಅಂದರೆ ಎಷ್ಟು ಕಡಿಮೆ ನಿಮಿಷದಲ್ಲಿ ಹೊಡಿತಾರಲ್ಲ, ಎಷ್ಟು ಕಡಿಮೆ ಸೆಕೆಂಡನಲ್ಲಿ ಅವ್ರಿಗಷ್ಟೇ ಫಸ್ಟ್ ಬಹುಮಾನ. ಜಾಸ್ತಿ ಹೊಡೆದವರಿಗೆ ಇದ್ರಾಗ ಏನಿಲ್ಲ. ಅದಕ್ಕೋಸ್ಕರ ನಾವು ಜನರ ಖುಷಿಗೋಸ್ಕರ ಒಂದು ಹಂಗೆ ಒಂದು ಹಬ್ಬದ ವಾತಾವರಣ ಅನ್ನೋ ಇದಕ್ಕೆ ಊರು ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಈ ಥರ ಇಡ್ಬೇಕಂತ ಮಾಡ್ಕೊಂಡು ಮಾಡಿದ್ದೀವಿ. ಅದಕ್ಕೆ ಈಗ ಉತ್ತರ ಕರ್ನಾಟಕದಿಂದ ಆ ಕಡೆ ಭಾಗ ಶಿವಮೊಗ್ಗ ಕಡೆಯಿಂದ ಇದು davanagere ಕಡೆಯಿಂದ ಎಲ್ಲ ಕಡೆ ಹಳ್ಳಿ ಜನಗಳು ಬಂದು ಟ್ರ್ಯಾಕ್ಟರ್ ಬಂದು ಪ್ರದರ್ಶನ ಮಾಡಿದ್ದಾರೆ. ಒಂದು 100-120 ಟ್ರ್ಯಾಕ್ಟ್ರಿ ಪ್ರದರ್ಶನ ಮಾಡಿದ್ದಾರೆ, ಎಲ್ಲರೂ ಹೊಡೆದಿದ್ದಾರೆ. ಇವೆಲ್ಲ ಆದ್ಮ್ಯಾಗ ನಾವು ಅವ್ರನ್ನ ಯಾರ್ಯಾರು ಎಷ್ಟೆಷ್ಟು ಹೊಡೆದಾರ ಅಂತ ಕೌಂಟ್ರ್ ಮಾಡಿ ಅವ್ರಿಗೆ ಬಹುಮಾನ ವಿತರಣೆ ಮಾಡ್ತೇವೆ. ಫಸ್ಟ್ ಬಹುಮಾನ 8,000 ಇಟ್ಟೇವಿ, ಎರಡನೇ ಬಹುಮಾನ 5,000 ಇಟ್ಟೇವಿ. ಮೂರನೇ ಬಹುಮಾನ 3,000 ಇಟ್ಟೇವಿ. ನಾಲ್ಕನೇ ಬಹುಮಾನನ, ಫೋರ್ತ್ ಬಹುಮಾನನ 1,500 ಇಟ್ಟೇವಿ. ಆಮ್ಯಾಗ ಈ ಪರ್ಗಿಷನ್ ಟ್ಯಾಕ್ರಿಯರ್ ಈ ನಾವು ಇಟ್ಟಿರೋ ಒಂದು ಖುಷಿ ನೋಡಿ ಅವರು ಬಂದು ನಾವು ಒಂದು ಏನೋ ಅವಾರ್ಡ್ ಕೊಡ್ತೇವೆ ಅಂತ ಅವಾರ್ಡ್ ಕೊಟ್ಟು ಹೋಗಿದ್ದಾರೆ. ನಾವಿನ್ನೂ ಏನು ಬಿಚ್ಚಿಲ್ಲ ಅದನ್ನೇ, ಅವ್ರು ಏನು ಕೊಟ್ಟಾರ ಗೊತ್ತಿಲ್ಲ. ಅವರು ಬಂದು ಅವಾರ್ಡ್ ಕೊಟ್ಟು ಹೋಗಿದ್ದಾರೆ.
ಗಡಿಯಾರ.
ನಾವೀಗ ಎಲ್ಲ ಸುತ್ತಮುತ್ತಲ ಹಳ್ಳಿ ಜನಕ್ಕೆ ಇದಕ್ಕೋಸ್ಕರನೇ ನಾವು ಇದು ಮನೋರಂಜನೆ ಕಾರ್ಯಕ್ರಮಕ್ಕೋಸ್ಕರ ಡ್ರೈವರ್ಗಳಿಗೆ ಒಂದು ಟ್ಯಾಲೆಂಟ್ ಬರಲಿ, ಇನ್ನು ಮುಂದಿನ ಸರಿ ಇದಕ್ಕಿಂತ ಹೆಚ್ಚಿನ ಪ್ರೋತ್ಸಾಹದಿಂದ ಜನ ಸೇರಲಿ ಅಂತ ಹೇಳಿ ಇದನ್ನ ಹಬ್ಬ ಮಾಡ್ಕೊಂಡು ಒಂಥರ ಹಬ್ಬ ವಾತಾವರಣ ಮಾಡ್ಕೊಂಡು ಇದು ಮಾಡ್ಯಾವ.
ಒಟ್ಟು ಡ್ರೈವರ್ಗಳಿಗೆ ಒಂದು ಅವ್ರ ಟ್ಯಾಲೆಂಟ್, ಅವ್ರ ಟ್ಯಾಲೆಂಟ್ ತೋರ್ಸಕ್ಕೆ.
ಇದೇ ಪ್ರಥಮ ಬಾರಿಗೆ ಟ್ರ್ಯಾಕ್ಟರ್ ಸ್ಪರ್ಧೆಯನ್ನ ಆಯೋಜನೆ ಮಾಡಿದ್ದು, ರಾಜ್ಯದ ವಿವಿಧ ಭಾಗಗಳಿಂದ ಚಾಲಕರು ಆಗಮಿಸಿದ್ದು, ಟ್ರ್ಯಾಕ್ಟರ್ ಚಾಲಕರಲ್ಲಿರುವ ಟ್ಯಾಲೆಂಟ್ ಹೊರತೆಗೆಯಲು ಈ ಸ್ಪರ್ಧೆ ಆಯೋಜಿಸಲಾಗಿತ್ತು. ಮೊದಲನೇ ಬಹುಮಾನ 8,000 ರೂಪಾಯಿ, ಎರಡನೇ ಬಹುಮಾನ 5,000 ರೂಪಾಯಿ, ಮೂರನೇ ಬಹುಮಾನ 3,000 ರೂಪಾಯಿ ಮತ್ತು ನಾಲ್ಕನೇ ಬಹುಮಾನ 1,500 ರೂಪಾಯಿ ಇಡಲಾಗಿದ್ದು, ರಾಜ್ಯದ ವಿವಿಧ ಭಾಗಗಳಿಂದ 100ಕ್ಕೂ ಹೆಚ್ಚು ಟ್ರ್ಯಾಕ್ಟರ್ ಹಾಗೂ ಚಾಲಕರು ಆಗಮಿಸಿದ್ದರು. ಒಂದು ನಿಮಿಷದ ಅವಧಿಯಲ್ಲಿ ಟ್ರ್ಯಾಕ್ಟರ್ನಲ್ಲಿ ತಿರುವುಗಳನ್ನು ಸುತ್ತಿ ಬರುವುದು ಸವಾಲಿನ ಕೆಲಸ ಎನ್ನುತ್ತಾರೆ ಚಾಲಕರು.
ಇಲ್ಲಿ ಏನು
ನೋಡ್ರಿ, ಇದು ಗಣಪತಿ ಹಬ್ಬದ ಪ್ರಯುಕ್ತ ವರ್ಷ ಈ ಥರ ಇದು ಮೊದಲ ಬಾರಿಗೆ ಗಣೇಶ ಹಬ್ಬದ ಪ್ರಯುಕ್ತ ಟ್ಯಾಕ್ಟ್ರಿ ಒಂದು ನಿಮಿಷದಲ್ಲಿ ಅದನ್ನ ಹೊಡ್ಕೊಂಬರ್ಬೇಕು, ರೈತ್ರಿಗೆ ಖುಷಿ ಪಡಿಸ್ಬೇಕಂತಂದೇಳಿ ಈ ಕಾರ್ಯಕ್ರಮವನ್ನು ಈ ಮೊದಲ ಬಾರಿಗೆ ಇಟ್ಟಿದ್ದೇವೆ.
ಬರ್ರಿ ಸರ್.
ಇದ್ರಾಗ ಯಾರು ಚೆನ್ನಾಗಿ ಹೊಡಿತಾರ, ಒಂದು ನಿಮಿಷದ ಒಳಗೆ ಹೊಡ್ಕೊಂಬಂದರೆ ಅವ್ರಿಗೆ ಪ್ರಥಮ ಬಹುಮಾನ ಕೊಡ್ತಾರೆ. ಅದ್ರ ಮ್ಯಾಲ್ಪಟ್ಟು ಹೊಡೆದವ್ರಿಗೆ ಅದ್ರ ಮ್ಯಾಲೆ ಯಾವ ಥರ ಹೊಡೆದಾರ ನೋಡ್ಕ್ಯಂದು ಅವ್ರಿಗೆ ಬಹುಮಾನಗಳು ಕೊಡ್ತಾರೆ. ಈ ರೈತರಿಗೋಸ್ಕರ ಖುಷಿ ಖುಷಿ ಹಬ್ಬಕ್ಕೋಸ್ಕರ, ರೈತರು ಖುಷಿಗೋಸ್ಕರ ಈ ಥರ ಒಂದು ಆಟವನ್ನು ಆಡಿಸ್ತಾರೆ. ಇದು
ಯಾರು ಡ್ರೈವಿಂಗ್ ಚೆನ್ನಾಗಿ ಮಾಡ್ತಾರೆ ಅಂತ.
ಯಾರು ಡ್ರೈವಿಂಗ್ ಮಾಡ್ತಾರೆ, ಹೊಲ್ಗಳಲ್ಲಿ ಯಾವ ಥರ ಹೊಡಿಬೇಕು ಅನ್ನೋದು ಇದರಲ್ಲಿ ಗೊತ್ತಾಕತಿ.
ಹಾಂ.
ಯಾವ ಯಾವ ಥರ ಹೊಡಿತಾರೆ ಅನ್ನೋದು ಗದ್ದೆ ಒಳಗೆ ಇಲ್ಲಿ ಗೊತ್ತಾಕತ್ರಿ.
ಹ್ಞೂ ಹ್ಞೂ.
ಅದಕ್ಕೋಸ್ಕರ
ಎಲ್ಲೆಲ್ಲಿಂದ ಎಲ್ಲ ಬರ್ತಾರೆ?
ಇದು Davanagere ಡಿಸ್ಟಿಕ್, ಹಾವೇರಿ ಡಿಸ್ಟಿಕ್ ಎಲ್ಲ ಕಡೆಯಿಂದನೂ, ಶಿವಮೊಗ್ಗ ಡಿಸ್ಟಿಕ್ ಎಲ್ಲ ಕಡೆದ್ರ ರೈತರು ಬರ್ತಾರೆ. ಇದು
ಎಷ್ಟು ದಿವಸ ಮಾಡ್ತೀರಿ ಇದು?
ಇದು ಒಂದೇ ದಿನ ರೀ. ಇದು ಕಳಸ ಗಣಪತಿ ವಿಸರ್ಜನೆ ಮಾಡಬೇಕಾರೆ ಇದನ್ನ ಈ ಥರ ಒಂದು ಕಾರ್ಯಕ್ರಮ ಮಾಡ್ತಾರೆ.
ಹಾಂ, ಸುಮಾರು ಎಷ್ಟು ಡ್ರೈವರ್ ಎಷ್ಟು ಜನ ಬರ್ತಾರೆ?
ಈ ಡೈವರಿಗೆ ಒಂದು ನೂರಾರು ಜನ ಬಂದಾರೆ ರೀ ಡೈವರ್ಗಳು.
ಹಾಂ ಹಾಂ.
ಆದ್ರೆ ನೂರಾರು ಗಾಡಿಗಳು ಬಂದಾವೆ ರೀ. ಆಮೇಲೆ ಪರ್ಮಿಷನ್ ಟ್ಯಾಕ್ಟ್ರಿ ಕಂಪ್ನಿಯವ್ರು ಸಹ ಅವ್ರು ಬಹುಮಾನವನ್ನು ಕೊಟ್ಟಿದಾರೆ ಪ್ರೋತ್ಸಾಹ.
ಒಟ್ಟಿನಲ್ಲಿ ಇದೇ ಪ್ರಥಮ ಬಾರಿಗೆ ಕೊಕ್ಕನೂರು ಗ್ರಾಮದಲ್ಲಿ ಟ್ರ್ಯಾಕ್ಟರ್ ಸ್ಪರ್ಧೆ ಆಯೋಜನೆ ಮಾಡಿದ್ದು, ಸ್ಪರ್ಧಾಳುಗಳು ಸ್ಪರ್ಧಾ ಸ್ಫೂರ್ತಿ ಮೆರೆದರೆ ನೆರೆದಿದ್ದವರು ಡ್ರೈವರ್ಗಳ ಡ್ರೈವಿಂಗ್ಗೆ ಫಿದಾ ಆಗಿದ್ದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.